ಹೆಂಗ್ ನಡ್ದೈತಿ? ಆಟ ಆಡ್ತಿಲ್ಲ ಸುಯಿಬಾ ಸಂಗಯ್ಯ ಆಟ ಕೇಳಿರಿಲ್ಲ, ಆ ನಮೂನಿ ಆಟ ಆಡಕತ್ಯಾರ. ನಮಗ ಸಂಬಂಧ ಇಲ್ಲ, ನಿಮಗ ಸಂಬಂಧ ಇಲ್ಲ. ಕೇಳ್ರಿ ನೀವು, ಕೇಂದ್ರದವ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರು, ರಾಜ್ಯದವ್ರು ನಮಗ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈ ವೇದಿಕೆ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, ರೈತರ ಪರವಾಗಿ ಈ ಹೋರಾಟ ಎರಡೂ ಸರ್ಕಾರಕ್ಕೆ ಸಂಬಂಧ ಇಲ್ಲದ ಮೇಲೆ ಈ ಸರ್ಕಾರಗಳು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ ಇವತ್ತು. ಯಾಕ್ರಿ ರೈತ ಕಷ್ಟಪಟ್ಟು ಬೆಳಿಬೇಕು, ಬೆಲೆ ಕೇಳೋದಕ್ಕ ನೆನಪಿರ್ಬೇಕು ನಿಮಗ. ಹನ್ನೆರಡು ನೂರು ರೂಪಾಯಿ ಸಕ್ಕರೆ ರೇಟ್ ಇತ್ತು, ಒಂಬತ್ ನೂರು ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ಹನ್ನೆರಡು ರೂಪಾಯಿ ಇದ್ದಾಗ ನೆನಪು ಮಾಡ್ಕೊಳ್ರಿ ನೀವು, ಹನ್ನೆರಡು ನೂರು ರೂಪಾಯಿ ಸಕ್ಕರೆ ರೇಟ್ ಇದ್ದಾಗ ಒಂಬತ್ ನೂರು ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ತೆಗೆದು ನೋಡ್ರಿ ನೀವು, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನೀವು ಹೇಳಿದ್ ಕೇಳ್ತೀನಿ. ಅವಾಗ ಬೈ ಪ್ರಾಡಕ್ಟ್ ಇರ್ಲಿಲ್ಲ, ಒಂದ್ ಯಾವ್ದೋ ಇರ್ತಿತ್ತಷ್ಟೇ, ಕೋ ಜನ್ ಕೋ ಜನರೇಷನ್ ಇಂಡಿಯಾ ಇವ್ ಯಾವ ಇರ್ಲಿಲ್ಲ. ಅಂತ ಹೊತ್ತಿನೊಳಗ ಏನೂ ಇರ್ಲಾರ್ದಂತ ಹೊತ್ತಿನೊಳಗ ಎಷ್ಟು ಫರಕ್ ಆಯ್ತ್ರಿ? ಅಲ್ಲಿಗೆ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಫರಕಾಗಿ ಯಾವುದೇ ಉಪ ಉತ್ಪನ್ನಗಳಿರ್ಲಾರ್ದೆ ಅಷ್ಟು ರೇಟ್ ಕೊಟ್ಟ ಹೊತ್ತಿನೊಳಗ ಒಂದ್ ಕೆಲಸ ಮಾಡ್ರಿ, ನೀವು ಏನೂ ಇರ್ಲಾರ್ದಾಗ ಆ ರೇಟ್ ಹೆಂಗ್ ಕೊಟ್ರಿ? ಆ ಕಾರಣಕ್ಕೆ ಅಟ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಕೇಳೋದಿಲ್ಲ. ಸಕ್ರಿ ರೇಟ್ ಎಷ್ಟು ಇರ್ತೈತಿ, ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಅದ್ ಎಷ್ಟು ಇರ್ತೈತಿ ಅಷ್ಟು ರೇಟ್ ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಆಗ್ಬೇಕದು. ಯಾಕಾಗಲ್ಲ? ಅವಾಗ ಹೆಂಗ್ ಕೊಟ್ರಿ, ಈಗ ಯಾಕಾಗವಾತು? ಈಗ ನೋಡ್ರಿ, ಮಹಾರಾಷ್ಟ್ರದ ಏನ್ ರಿಕವರಿ ಜಾಸ್ತಿ ಐತಿ, ಅಲ್ಲಿ ರೇಟ್ ಜಾಸ್ತಿ ಅಂತ ಹೇಳ್ತಾರ. ನಾ ನಿಮ್ಗೆ ಹೇಳ್ತೀನಿ, ಇದ ಕಬ್ಬು ಮಹಾರಾಷ್ಟ್ರಕ್ಕೆ ಹೋದ ಕೂಡಲೇ ಅದೇನಾಗ್ತತಿ, ಯಾವ ಬೆಕ್ಕ ಕಾಶಿಗೆ ಹೋದ ಕೂಡಲೇ ಅದು ಪವಿತ್ರ ಆದಂಗ ಈ ನಮ್ಮ ಕಬ್ಬು ಕರ್ನಾಟಕದಾಗ ಆ ರೇಟ್ ಕೊಡಂಗಿಲ್ಲ. ಮಹಾರಾಷ್ಟ್ರಕ್ಕೆ ಹೋತಂದ್ರ ಅವ್ರು ಅದ ರೇಟ್ ಕೊಡ್ತಾರೆ, ಇನ್ ಕರ್ನಾಟಕಕ್ಕೆ ಬೇರೆ ರೇಟ್ ಕೊಡಕತ್ತಾರೋ ಇದ ರೇಟ ಕೊಡ್ತಾರ. ಮಹಾರಾಷ್ಟ್ರದೊಳಗ ರಿಕವರಿ ಕರೆಕ್ಟ್ ಬರ್ತೈತಿ, ಅಲ್ಲಿ ಅದ ರೇಟ್ ಸಿಗತೈತಿ ಅಂತಂದ್ರ ಇಲ್ಲಿ ರಿಕವರಿ ಒಳಗ ಬಾರ ಬಾನ್ಗಡಿ ನಡೆದೈತಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು. ನಿಮ್ಗೆ ಹೇಳ್ತೀನಿ, ಬಹಳ ಬಹಳಷ್ಟು ಕಡೆಗೆ ಇವು ನಡೆದಾವ್. ಎಲ್ಲ ಕಾರ್ಖಾನೆಗಳು ತೂಕದೊಳಗ, ಆಮೇಲೆ ರಿಕವರಿ ಒಳಗ, ಪ್ರತಿಯೊಂದು ಹಂತದೊಳಗ ಮೋಸ ನಡೆದದ. ಆಕ್ಚುಲಿ ನಾವು ಕೇಳಿರ್ತಕ್ಕಂಥ ಮೂರು ಸಾವಿರದ ಐದುನೂರು ರೂಪಾಯಿ ನನ್ನ ಕೇಳಿದ್ರೆ ಇದು ಕರೆಕ್ಟ್ ರೇಟ್ ಅಲ್ಲ. ನನ್ನ ಕೇಳಿದ್ರ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಅವ್ರು ಕಡ್ಡಾಯವಾಗಿ ಕೊಡಬೇಕಾದಂತ ರೇಟು ಅವ್ರು ಕೊಡಬೇಕಾದದ್ದು. ಆದ್ರೆ ಈ ರೀತಿಯೊಳಗೆ ಆಟ ಮಾಡಕತ್ತಾರಲ್ಲ, ಇಂಥ ಆಟಗಳು ನಡೆಯೋದಿಲ್ಲ. ಆದ್ರೆ ನೆನಪಿಟ್ಕೋಬೇಕು, ನಾನು ರೈತರಿಗೆ ಈಗೇನ್ ನೀವು ಕುಡಿದಿರ್ಲ, ನಾಳೆಗೂ ಸಹಿತ ಇಲ್ಲಿ ಬರ್ತಿರ್ಲ, ಬರುವಾಗ ಬರೇ ಹಸಿರು ಟವಲ್ ಅಷ್ಟೇ ಬೇಡ, ಹೆಗಲ ಮೇಲೆ ಬಾರ್ಕೋಲ್ ತಗೊಂಡು ಬಂದು ಚಳವಳಿಗೆ ಬರ್ರಿ, ಅವಾಗ ಇದು ಅರ್ಥ ಆಗ್ತದ.
ನೋಡಿ, ನೀವು ಮನಿಯೊಳಗೆ ದನಗಳ ಮಾತು ಕೇಳಲಿಲ್ಲ ಅಂದ್ರೆ, ಎತ್ತುಗಳ ಮಾತು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಾರ್ಕೋಲ್ ಎತ್ತಿರಿಲ್ಲ. ಅಲ್ಲಿ ದನ ಕೇಳಲಿಲ್ಲ ಅಂದ್ರೆ ಬಾರ್ಕೋಲ್ ಎತ್ತಬೇಕು, ಇಲ್ಲಿ ಇವ್ರು ಕೇಳಲಿಲ್ಲ ಅಂದ್ರೆ ಇವರಿಗೆ ಬಾರ್ಕೋಲ್ ಎತ್ತುವಂತಹ ವ್ಯವಸ್ಥೆ ಬರಬೇಕು. ಅಲ್ಲಿವರೆಗೆ ಇದು ಸುಧಾರಿಸುವುದಿಲ್ಲ, ಬಗೆಹರಿಯುವುದಿಲ್ಲ ಇದು. ಇಂಥ ಎಚ್ಚರಿಕೆ, ಇಂಥ ತಿಳುವಳಿಕೆಗಳು ನೋಡ್ಕೋಬೇಕು. ಹೋರಾಟ ಮಾಡಿನೇ ಕಷ್ಟಪಡ್ಬೇಕಾ? ಕೆಲವು ಮಂದಿ ಕೇಳ್ತಾರ, ನಿಮಗ್ ಸ್ವಾಮಿಗಳಿಗೆ ಯಾಕೆ ಬೇಕಾಗೈತ್ರಿ, ಇಲ್ಲದ ಸಾಬ್ರಿ ತನ್ಗ ಮಠದಾಗ ಪೂಜಾ ಮಾಡ್ಕೋತ ಕುಂದ್ರಿ ಅಂತ ಹೇಳ್ತಾರ. ಇದ್ಯಾಕ್ ಬೇಕಾಗೈತಿ ನಿಮ್ಗ? ನಾನ್ ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿಗಳು ತಣ್ಣಗ ಮಠದಾಗ ಊಟ ಮಾಡಿ ಪೂಜಾ ಮಾಡಿ ಊಟ ಮಾಡ್ಬೇಕಂದ್ರ ಮಠದ ಸ್ವಾಮಿಗಳಿಗೆ ಊಟ ತಂದು ಕೊಡೋರು ರೈತರೇ ಹೊರತು ಮತ್ತಾರು ಅಲ್ಲ. ಏನ್ ನಮ್ಗೇನ್ ವಿಧಾನಸೌಧದಿಂದ ಪ್ಯಾಕೇಜ್ ಬರ್ತದ? ಯಾರು ತಂದು ಕೊಡ್ತಾರ? ಇವತ್ತ ರೈತರು ನೀವೆಲ್ಲ ಕೊಡ್ತೀರಿ ಅಂತ ಪೂಜಾ ಮಾಡೋದು ಬಂದ್ ಮಾಡೋದು. ಎಲ್ಲಿವರೆಗೆ ರೈತರಿಗೆ ರೇಟ್ ಸಿಗುದಿಲ್ಲ ಅಲ್ಲಿವರೆಗೆ ರೈತರ ಜೊತೆಗೆ ನಾವು ಸಹಿತ ಹೋಗುವಂತ ಅನಿವಾರ್ಯತೆ ಅದ. ನಮ್ಮ ರೈತರ ಕಷ್ಟದೊಳಗಿರುವಾಗ ನಾವಿಲ್ಲಿ ಗಂಟೆ ಬಾರಿಸಿ ಏನ್ ಮಾಡೋದಕ್ಕೆ ಮೊದಲು ಇವ್ರನ್ನ ಬಾರಿಸ್ರಿ. ಗಂಟೆ ಬಾರಿಸಿ ಏನ್ ಬರೋದದ, ಇವರಿಗೆ ಬಾರಿಸ್ಬೇಕು. ಅಲ್ಲಿವರೆಗೆ ಇದಾಗುದಿಲ್ಲ. ಆ ಕಾರಣಕ್ಕ ಸರ್ಕಾರ ಬಹಳ ಬೇಗ ಎಚ್ಚೆತ್ಕೋಬೇಕು. ಎಷ್ಟು ದೌಡ್ ಅಂತಂದ್ರ ಒಂದೊಂದು ತಾಸುಗಳು ಅಮೂಲ್ಯ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೋರಾಟ ಇಲ್ಲಿ ಕೈಯೊಳಗದ. ಈ ಹೋರಾಟ ಹಿಂಗ ಇರ್ತತಿ ಅಂತ ತಿಳ್ಕೊಬೇಡ್ರಿ. ಹೋರಾಟ ಕೈ ಮೀರಿ ಹೋತು ಅಂತಂದ್ರ ಏನ್ ಅನಾಹುತ ಆಗ್ಬಹುದು, ಏನು ನಡಿಬಹುದು. ಇನ್ನು ಮುಂದಿನ ಸರಿಪಡಿಸಿ ಈ ವ್ಯವಸ್ಥೆಯನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ, ಏನಾದ್ರೂ ಹೆಚ್ಚು ಕಡಿಮೆ ಆದವು ಅಂತಂದ್ರೆ, ಏನಾದ್ರೂ ಕೆಟ್ಟ ಘಟನೆ ನಡೀತು ಅಂತಂದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೇರ ಹೊಣೆ ಅಂತ.